ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯ ಹಾವೇರಿ ಜಿಲ್ಲಾ ಸಮಿತಿಯ ವತಿಯಿಂದ ದಿನಾಂಕ 1-6-2025 ರಾಜ್ಯ ಸಂಸ್ಥಾಪಕರಾದ ಲಿಂಗರಾಜಗೌಡರ್ ಆದೇಶದ ಮೇರೆಗೆ ಇವತ್ತಿನ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂಜಾನೆ 10:30ಕ್ಕೆ ನಗರದಲ್ಲಿರುವ ಶಕ್ತಿಧಾಮ ರುದ್ರಾಶ್ರಮದಲ್ಲಿ ಗಿಡವನ್ನು ನೆಟ್ಟು ವೃದ್ಧರಿಗೆ ಪ್ರಸಾದ ವಿತರಣೆ, ಹಣ್ಣು ಹಂಪಲುಗಳ ವಿತರಣೆ ಮಾಡಲಾಯಿತು. ನಂತರ 11:30ಕ್ಕೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ಸಹಯೋಗದಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ನಂತರ 1:30ಕ್ಕೆ ಆಸ್ಪತ್ರೆಗೆ ಬಂದಂತಹ ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ, 2:45 ನಿಮಿಷಕ್ಕೆ ರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸಿ 4 ಗಂಟೆಗೆ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಸ್ಥಾಪಕರಾದ ಲಿಂಗರಾಜ್ ಗೌಡರಿಗೆ ಪ್ರತ್ಯೇಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿದರು. ಸಂಘಟನೆಯ ಮಾರ್ಗದರ್ಶಕರಾದ ಜಿಲ್ಲಾಧ್ಯಕ್ಷ ರಾಮಣ್ಣ ತಳವಾರವರು ಅನಾರೋಗ್ಯ ಕಾರಣದಿಂದ ಕಾರ್ಯಕ್ರಮಕ್ಕೆ ಆಗಮಿಸಿರುವುದಿಲ್ಲ. ಅವರ ಸ್ಥಾನವನ್ನು ಗೌರವ ಅಧ್ಯಕ್ಷರಾದಂತಹ MK Timmapur ಅವರ ಮಾರ್ಗದರ್ಶನದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಜರುಗಿತು.
ರಕ್ತ ಅವಶ್ಯಕತೆಯಿಂದ ರಕ್ತ ಬಯಸಿದ್ದಾರೆ. ಇದನ್ನ ನಾನು ಕೊಟ್ಟಂತ ಡೊನೇಟ್ ಮಾಡಿರುವಂಥ ರಕ್ತನ ಅವರಿಗೆ ಆ ಕಾರ್ಡನ್ನು ಹಸ್ತಾಂತರ ಮಾಡ್ತಾ ಇದ್ದೀನಿ. ಗೌರ್ಮೆಂಟ್ ಅವರಿಗೆ ರಕ್ತ ಪಾವತಿ ಮಾಡ್ತದೆ.
ನೀವು ಕೂಡ ಅವ್ರಿಗೆ ಧನ್ಯವಾದಗಳು.
ಒಳ್ಳೆಯದಾಗಲಿ.
ಈ ದಿನ ನಮ್ದು ಒಂದು ಜೀವ ಉಳಿಸಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಹಿರೇಕೆರೂರು ತಾಲೂಕು, ಹಿರೇಕೆರೂರು ತಾಲೂಕು
ತಾಲೂಕು ಅಧ್ಯಕ್ಷರು ನಮಗೆ.
ಏನಾಗಿತ್ತು ನಿಮಗೆ? ಚೆನ್ನಾಗಿ ಟ್ರೀಟ್ಮೆಂಟ್
ದೇವರೇ ಮಾತಾಡಮ್ಮ, ದೇವರೇ ಮಾತಾಡಮ್ಮ.
ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನೀನು ಅಪ್ಪ ಆರಾಮ್ ಕುಡಿಯೋದ್ ಬಿಟ್ಟು, ಟೆನ್ಷನ್ ಬಿಟ್ಟು, ಅವ್ರು ಕೊಡಂತ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಆರಾಮಾಗು. ಆರಾಮಾಕಿಯಾ ಅಪ್ಪ?
ಒಬ್ಬೊಬ್ಬರಿಗೆ ಒಂದೊಂದು ಥರ ಕೊಡ್ರಿ. ಶಿವಣ್ಣರ ಬಿಸಿ ಕೊಡ್ರಿ.
ರಾಜ್ಯಾಧ್ಯಕ್ಷ ಲಿಂಗರಾಜಗೌಡರ ಹುಟ್ಟುಹಬ್ಬಕ್ಕೆ.
ಬರ್ರಿ ಸರ್, ಮಗಲಿಗೆ ಮಕ್ಕಳಿಗೆ ಮಕ್ಕಳಿಗೆ.
ವಿಶೇಷ ಹಾಗೂ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 27 ಹಾವೇರಿ.